ಶ್ರೀ ಶಾರದಾಶ್ರಮ ಚಳ್ಳಕೆರೆಯ ಅಂಗಸಂಸ್ಥೆಯಾದಂತಹ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ಕಡೆಯಿಂದ ನವರಾತ್ರಿ ಹಬ್ಬದ ಅಂಗವಾಗಿ ಈ ಒಂದು ವಿಶೇಷ ಸತ್ಸಂಗ ಕಾರ್ಯಕ್ರಮವನ್ನು ದೊಡ್ಡ ಪ್ರಮಾಣದಲ್ಲಿ ಆಯೋಜಿಸಲಾಗಿದೆ. ಇಂತಹ ಸತ್ಸಂಗ ಕಾರ್ಯಕ್ರಮಗಳು ನಮ್ಮ ಚಳ್ಳಕೆರೆಯ ಏರಿಯಾ ಏರಿಯಾದಲ್ಲಿ ನಡಿಬೇಕು, ಮನೆ ಮನೆಗಳಲ್ಲಿ ನಡಿಬೇಕು. ಯಾಕಂದ್ರೆ ಮನುಷ್ಯನಿಗೆ ಜೀವನದಲ್ಲಿ ಇವತ್ತು ಶಾಂತಿ ಇಲ್ಲ. ಇವತ್ತು ಮನುಷ್ಯನಿಗೆ ಜೀವನದಲ್ಲಿ ಬಹಳ ಸ್ಟ್ರೆಸ್ ಇದೆ, ಬಹಳ ಟೆನ್ಷನ್ಸ್ ಇವೆ. ಈ ಎಲ್ಲ ಸ್ಟ್ರೆಸ್, ಟೆನ್ಷನ್ಸು, ಸ್ಟ್ರಗಲ್ಸ್, ಹೋರಾಟಗಳು, ಮನಸ್ತಾಪಗಳು, ಇವೆಲ್ಲವುಗಳಿಗೆ ಶಾಶ್ವತ ಪರಿಹಾರ ಅಂತ ಏನಾದ್ರೂ ಇದ್ರೆ ಅದು ಏನಿದ್ರೂ ಇಂತಹ ಸತ್ಸಂಗ ಕಾರ್ಯಕ್ರಮಗಳಿಂದ ನಮಗೆ ಸಿಗುತ್ತೆ. ಸತ್ಸಂಗ ಕಾರ್ಯಕ್ರಮಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳುವುದರಿಂದ ವಿಶೇಷ ಪುಣ್ಯ ನಮ್ಮದಾಗುತ್ತೆ. ಸತ್ಸಂಗದ ಮಹಿಮೆ ಬಹಳ ದೊಡ್ಡದು. ಒಂದು ಸಲ ವಶಿಷ್ಠ ಮಹರ್ಷಿಗಳು ಮತ್ತು ವಿಶ್ವಾಮಿತ್ರ ಮಹರ್ಷಿಗಳು ಅವರಿಬ್ರು ಚರ್ಚೆ ಮಾಡ್ತಾರೆ. ಏನು ಚರ್ಚೆ ಅಂದ್ರೆ, ಸತ್ಸಂಗ ಶ್ರೇಷ್ಠವಾದದ್ದು, ತಪಸ್ಸು ಶ್ರೇಷ್ಠವಾದದ್ದು? ಸತ್ಸಂಗ ಶ್ರೇಷ್ಠವಾದದ್ದು, ತಪಸ್ಸು ಶ್ರೇಷ್ಠವಾದದ್ದು? ನಿಮ್ಮೆಲ್ಲರ ಮನಸ್ಸಿನ ಒಳಗೆ ಏನ್ ಅನ್ಸುತ್ತೆ, ಯಾವುದು ಶ್ರೇಷ್ಠವಾದದ್ದು? ಸತ್ಸಂಗ. ವಶಿಷ್ಠರು ಮತ್ತು ವಿಶ್ವಾಮಿತ್ರರು ಬಹಳ ಚರ್ಚೆ ಮಾಡಿದ್ರು. ಕೊನೆಗೂ ಅವರಿಗೆ ತೀರ್ಮಾನಕ್ಕೆ ಬರಲಾಗಲಿಲ್ಲ. ಅವರು ಆದಿಶೇಷನ ಹತ್ರ ಹೋಗ್ತಾರೆ. ಆದಿಶೇಷ ಹೇಗಿದ್ದಾನೆ? ನಮ್ಮ ಪುರಾಣಗಳ ಪ್ರಕಾರ ಅವನು ಸಹಸ್ರ ಮುಖಗಳಿಂದ ಕೂಡಿದ್ದಾನೆ, ಜ್ಯೋತಿರ್ಮಯನಾಗಿದ್ದಾನೆ, ಅನಂತನಾಗಿದ್ದಾನೆ. ಆದಿಶೇಷ ತನ್ನ ಶಿರದ ಮೇಲೆ, ತಲೆಯ ಮೇಲೆ ಭೂಮಿ ತಾಯಿಯನ್ನು ಎತ್ತಿ ಹಿಡಿದುಕೊಂಡಿದ್ದಾನೆ. ಆದಿಶೇಷನ ಹತ್ತಿರ ಹೋಗಿ ವಶಿಷ್ಠರು ಮತ್ತು ವಿಶ್ವಾಮಿತ್ರರು, ಮಹಾತ್ಮನೇ, ಸತ್ಸಂಗ ಶ್ರೇಷ್ಠವಾದದ್ದು, ತಪಸ್ಸು ಶ್ರೇಷ್ಠವಾದದ್ದು ಎಂದು ಪ್ರಶ್ನೆಯನ್ನು ಕೇಳಿದ್ರು. ಆದಿಶೇಷ ಹೇಳ್ತಾನೆ, ನಾನು ಉತ್ತರ ಹೇಳ್ಬೇಕಾದ್ರೆ ಒಂದು ನಿಮಿಷ ನೀವು ಭೂಮಿಯನ್ನು ಹಿಡ್ಕೊಳ್ಳಿ, ನಾನು ಉತ್ತರ ಹೇಳ್ತೇನೆ.
ಹೀಗಂತ ಹೇಳಿ ಆದಿಶೇಷ ತನ್ ತನ್ನ ತಲೆಯ ಮೇಲಿದ್ದ ಭೂಮಿಯನ್ನು ವಿಶ್ವಾಮಿತ್ರರ ತಲೆಯ ಮೇಲೆ ಇಡ್ತಾರೆ. ವಿಶ್ವಾಮಿತ್ರರು ಭೂಮಿ ತಾಯಿಯನ್ನು ಎತ್ತಿ ಹಿಡ್ಕೋಬೇಕಾದ್ರೆ ಎಂಥ ಶಕ್ತಿ ಇರಬೇಕು, ಎಂಥ ತಪಸ್ಸು ಬೇಕಾಗತ್ತೆ. ವಿಶ್ವಾಮಿತ್ರರು ಹೇಳ್ತಾರೆ, ನನ್ ನಾನು ನನ್ನ ಇಡೀ ಜೀವಮಾನದ ತಪಸ್ಸನ್ನು ಪಣವಾಗಿ ಇಟ್ಟು ಈ ಭೂಮಿ ತಾಯಿಯನ್ನು ಹಿಡಿದುಕೊಳ್ತೇನೆ. ಅವ್ರು ಹಿಡಿದುಕೊಳ್ಳೋದೇನೋ ಹಿಡಿದುಕೊಂಡ್ರು, ಆದ್ರೂ ಅರ್ಧ ನಿಮಿಷದಲ್ಲಿ ಭೂಮಿ ಅಲ್ಲಾಡಿ ಬಿಡ್ತು. ಆದಿಶೇಷ ಭೂಮಿಯನ್ನು ವಾಪಸ್ ತನ್ನ ತಲೆ ಮೇಲೆ ತೆಗೆದುಕೊಂಡ. ಈಗ ಭೂಮಿಯನ್ನು ವಶಿಷ್ಠ ಮಹರ್ಷಿಗಳ ತಲೆಯ ಮೇಲಕ್ಕೆ ಕೊಡ್ತಾರೆ. ವಶಿಷ್ಠ ಮಹರ್ಷಿಗಳು ಹೇಳ್ತಾರೆ, ನಾನು ಅರ್ಧ ನಿಮಿಷದ ಸತ್ಸಂಗದ ಫಲವನ್ನು ಪಣವಾಗಿ ಇಟ್ಟು, ನಾನು ಅರ್ಧ ನಿಮಿಷದ ಸತ್ಸಂಗದ ಫಲವನ್ನು ಪಣವಾಗಿ ಇಟ್ಟು ಈ ಭೂಮಿ ತಾಯಿಯನ್ನು ಎತ್ಕೊಳ್ತೇನೆ ಅಂತ ಹಿಡಿದುಕೊಂಡ್ರು. ಭೂಮಿ ಸ್ವಲ್ಪವೂ ಅಲುಗಾಡ್ಲಿಲ್ಲ, ಸ್ಥಿರವಾಗಿ ಹಾಗೆಯೇ ಇತ್ತು. ಆಮೇಲೆ ಆದಿಶೇಷ ಭೂಮಿಯನ್ನು ತನ್ನ ತಲೆಯ ಮೇಲಕ್ಕೆ ತೆಗೆದುಕೊಳ್ತಾನೆ. ಈಗ ವಿಶ್ವಾಮಿತ್ರರು ಏನು ಪಣವಾಗಿ ಇಟ್ರು? ಇಡೀ ಜೀವನದ ತಪಸ್ಸಿನ ಫಲವನ್ನು ಪಣವಾಗಿ ಇಟ್ಟು ಕೂಡ ಭೂಮಿ ತಾಯಿಯನ್ನು ಬ್ಯಾಲೆನ್ಸ್ ಆಗಿ ದೃಢವಾಗಿ ಹಿಡಿದುಕೊಳ್ಳಿಕ್ಕೆ ಆಗ್ಲಿಲ್ಲ. ಆದ್ರೆ ವಶಿಷ್ಠ ಮಹರ್ಷಿಗಳು ಏನ್ ಮಾಡಿದ್ರು? ಅರ್ಧ ನಿಮಿಷ, ಅರ್ಧ ನಿಮಿಷ ಅಂದ್ರೆ ಎಷ್ಟು ಕಡಿಮೆ? ನೀವೆಲ್ಲರೂ ಈಗ ಎರಡು ಗಂಟೆ ಸತ್ಸಂಗ ಮಾಡಿದ್ದೀರಾ, ನೀವೆಲ್ಲರೂ ಭೂಮಿಯನ್ನು ಎತ್ತಿ ಹಿಡ್ಕೋಬಹುದು ಅಲ್ವಾ? ಅರ್ಧ ನಿಮಿಷದ ಸತ್ಸಂಗದ ಫಲವನ್ನು ಪಣವಾಗಿ ಇಟ್ಟುಕೊಂಡು ಅವರು ಭೂಮಿ ತಾಯಿಯನ್ನು ದೃಢವಾಗಿ ಸ್ಥಿರವಾಗಿ ಹಿಡಿದುಕೊಂಡ್ರು.